ಹಾಯ್ ಎಲ್ಲರಿಗೂ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದರೆ ಎಲ್ಲ? ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೇನೆ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕಂಟೆಂಟ್ ಏನಂತ ಹೇಳಿದರೆ, ಗಾಳ ಹಾಕ್ತಾ ಇದ್ದಾರೆ ಅಲ್ಲಿ. ನಾವು ಹೋಗುವ ಗಾಳ ಹಾಕಲಿಕ್ಕೆ. ನಿಮಗೆ ತೋರಿಸ್ತೇನೆ ನಾನು ಗಾಳ ಹಾಕೋದು. ಇಬ್ಬರು ಹಾಕ್ತಾರೆ, ಎಷ್ಟು ಮೀನು ಸಿಕ್ಕಿದೆ ಅಂತೇಳಿ ನಂಗೆ ಗೊತ್ತಿಲ್ಲ. ಕರೆದಿದ್ರು ವೀಡಿಯೋ ಮಾಡು ಅಂತ ಹೇಳಿ, ಹಾಗೆ ಹೋಗುವ. ಅವ್ರು ಕರೆದಿದ್ದಾರೆ, ಎಷ್ಟು ಮೀನು ಹಿಡಿದಿದ್ದಾರೆ ಎಂತ ಅಂತ ಹೇಳಿ ನೋಡುವ. ಬನ್ನಿ ಹೋಗುವ, ಬನ್ನಿ ಹೋಗುವ. ಎಷ್ಟು ಮೀನು ಹಿಡಿದಿದ್ದಾರೆ ನೋಡುವ. ಇಬ್ಬರಿದ್ದಾರೆ, ಹಾಕೋದೊಬ್ಬರೇ ಗಾಳ, ಒಬ್ಬರು ನಿಂತು ನೋಡಲಿಕ್ಕೆ. ಮತ್ತು ಅವರು ಇಷ್ಟು ತನಕ ಒಂದು ಕೂಡ ಸಿಗಲಿಲ್ಲ, ಇನ್ನು ನೋಡಬೇಕು ಸಿಗ್ತದಾ ಇಲ್ವಾ ಅಂತೇಳಿ. ಅಲ್ಲಿ ತುಂಬ ಉಂಟಾಯ್ತು, ಆದರೆ ಅದು ಒಂದು ಕೂಡ ಎಂಥದನ್ನು ಕೂಡ ತಿನ್ನುವುದಿಲ್ಲ, ಅದೇ ಕಷ್ಟ. ನೋಡಿ ಅಲ್ಲಿ ಚಿಕ್ಕ ಚಿಕ್ಕದೆಲ್ಲ ತುಂಬ ಹೋಗ್ತದೆ. ಅದು ಬೆಳಿಗ್ಗೆ ಅಲ್ವಾ, ಬಿಸಿಲಿಗೆ ಕಾಣೋದು ಕೂಡ ಇಲ್ಲ ನಮಗೆ ವಿಡಿಯೋ ಇದು ಮಾಡಲಿಕ್ಕೆ. ಅಲ್ಲಿ ಚಿಕ್ಕ ಚಿಕ್ಕ ಅದರ ಮರಿಗಳು ತುಂಬ ಇದೆ ಆಯಿತಾ, ಆದರೆ ಅದು ಕಾಣುವುದಿಲ್ಲ ಸರಿಯಾಗಿ, ಅದು ಬಿಸಿಲು ಅಲ್ಲಿ ಹೊಡೆಯುತ್ತದೆ ನೀರಿಗೆ. ನೋಡಿ ಇಲ್ಲಿ ತನಕ ಇತ್ತು ನೀರು, ಅಷ್ಟು ಸ್ವಲ್ಪ ಕೆಳಗೆ ಇಳಿದಿದೆ ನೋಡಿ. ನಮ್ಮ ಬಿಲ್ಲ ಬಂದಿದ್ದಾಳೆ ಮೀನು ತಿನ್ನಲಿಕ್ಕೆ, ಸಿಕ್ಕಿದರೆ ತಿನ್ನುವ ಅಂತೇಳಿ. ಚಿಕ್ಕ ಚಿಕ್ಕದು ಸಿಕ್ಕಿದರೆ ಅವರಿಗೆ ಹಾಕ್ತೇವೆ ನಾವು, ಹಾಗೆ ಅಭ್ಯಾಸ ಆಗಿದೆ ಮೀನು ತಿಂದು. ಅದಕ್ಕೆ ಮೀನು ಗಾಳ ಹಾಕೋದು ಗೊತ್ತಾದರೆ ಓಡಿ ಬರ್ತಾರೆ. ಅವಳು ಇವಳ ತಾಯಿ ಬರಲಿಲ್ಲ, ಇವಳು ಮಾತ್ರ ಬಂದಿದ್ದಾಳೆ. ನೋಡ್ತಾಳೆ ನೋಡಿ, ಓಡಿದ್ಲು. ನೋಡಿ ಇಲ್ಲಿ ಮೀನು ಸಿಕ್ಕಿತ್ತು, ಮೀನು ಸಿಕ್ಕಿತ್ತು ಒಂದು ನೋಡಿ, ಅಷ್ಟು ದೊಡ್ಡದು ಸಿಕ್ಕಿತ್ತು ಅಶ ಅಶೋಕನಿಗೆ. ನೋಡಿ ನೀರಿನಲ್ಲಿ ಇಟ್ಟಿದ್ದಾರೆ ಹಾಕಿ, ಒಂದೇ ಸಿಕ್ಕಿದ್ದು. ಇನ್ನು ಈಗ ಇಬ್ಬರು ಕೂಡ ಗಾಳ ಹಾಕುವ ಪ್ಲ್ಯಾನಲ್ಲಿದ್ದಾರೆ, ನೋಡುವ ಎಷ್ಟು ಮೀನು ಸಿಗ್ತದಂತ. ನೋಡಿ ಗೋಧಿ ಹಿಟ್ಟಿ ಹಿಟ್ಟು ಇದು ಮಾಡಿ ಹಾಕುದು ಅದಕ್ಕೆ ಗಾಳಕ್ಕೆ ಹಾಕಿ. ಅಶೋಕನವರು ಇಣುಕಿ ಇಣುಕಿ ನೋಡ್ತಾ ಇದ್ದಾರೆ, ಮೀನು ಬಂದು ತಿಂತದ ಅಂತೇಳಿ. ಇಬ್ಬರು ಕೂಡ ಹಾಕ್ತಾ ಇದ್ದಾರೆ ನೋಡಿ. ಹಾಗಾದ್ರೆ ಇವತ್ತು ನಮಗೆ ಭರ್ಜರಿ ಮೀನು ಪದಾರ್ಥಕ್ಕೆ ಆಯಿತಾ.
ಇವರ ಇಲ್ಲಿ ಕಾದ್ರೆ ಆಗಲಿಕ್ಕಿಲ್ಲ ಈ ಮೀನು ಯಾವಾಗ ಸಿಗ್ತದಂತ. ನಮ್ಮ ಕರು ನೋಡಿ, ಇಲ್ಲಿ ನೋಡಿ, ಮಾವಿನ ಇದು ಮಿಡಿ ಬಿದ್ದಿದೆ. ಅಂದರೆ ಸೆಕೆಗೆ, ತುಂಬ ಸೆಕೆ ಅಲ್ವಾ, ಎಲ್ಲ ಬಾಡಿ ಬೀಳ್ತಾ ಉಂಟು. ಇದು ಹಣ್ಣಾದರೆ ಏನು ಅಷ್ಟೊಂದು ಒಳ್ಳೆದುಂಟು ಮಾವಿನಕಾಯಿ, ಆದರೆ ಹುಳ ಅದರ ಒಳಗಿಂದ ನೋಡಿ ತುಂಬ ಬಿದ್ದಿದೆ ಅಲ್ಲಿ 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 ನೋಡಿ ಇಲ್ಲೊಂದು. ಇವತ್ತು ಕೂಡ ಹಾಗೆ ಆಯಿತಾ, ತುಂಬ ಆಲ್ಮೋಸ್ಟ್ಲಿ ಎಂಟು ಹತ್ತು ಏನೋ ಡಿಲೀಟ್ ಆಗಿದೆ ಅದು. ಮತ್ತು ನಾನೊಬ್ಬರ ಹತ್ರ ಕೇಳಿದೆ ಯಾಕೆ ಹಾಗೆ ಆಗ್ತದೆ ಅಂತೇಳಿ. ಅದು ಏನೋ ಪ್ರೆಸ್ ಆಗಿ ಹೋಗಿರಬೇಕು ನನ್ನ ಅದು ನಮ್ಮದು ವೈ ಟಿ ಸ್ಟುಡಿಯೋ ಎಲ್ಲ ಇರ್ತದಲ್ಲ ಪರ್ಸನಲ್, ಅದರಲ್ಲಿ ಏನೋ ಮಿಸ್ ಆಗಿ ಏನೋ ಆಗಿದೆ ಅಂತ ಅನಿಸ್ತದೆ. ಅದು ನೋಡಬೇಕು, ಅದು ಸರಿ ಸರಿ ಮಾಡಬೇಕು. ಹಾಗೇನು ಏನು ಅಷ್ಟೊಂದು ಟೆನ್ಷನ್ ಇಲ್ಲ, ಯಾಕೆಂದರೆ ಸರಿ ಮಾಡ್ಬೋದು ಅಂತ ಹೇಳಿದ್ರಲ್ಲ, ಹಾಗೆ ನೋಡಬೇಕು. ಇವತ್ತಿನ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಾಳೆ ವಿಡಿಯೋದಲ್ಲಿ ಸಿಗ್ತೇನೆ. Thank you for watching.